ನಿಮ್ಗೆಲ್ಲರಿಗೂ ನಮ್ಗೆಲ್ಲರಿಗೂ ಒಂದು ಆಕಾಂಕ್ಷೆ ಆಕ್ಷೆ ಏನೋ ಇರ್ಬೋದು, ನಾನು ಹೀಗಾಗಬೇಕು ಹಾಗಾಗ್ಬೇಕು, ಇದನ್ ಮಾಡ್ಬೇಕು ಅದನ್ ಮಾಡ್ಬೇಕು. ಅವು ಸುಮ್ನೆ ಸುಮ್ನೆ ಬರ್ಲಿಲ್ಲ. ಯಾವುದೇ ಬಂದ್ರು ಕೂಡ ಯಾರ ನೋಡಿ ಆದ್ರೂ ಯಾರಿಗೆ ಭೇಟಿಯಾಗಿ ಯಾರ ಸಂಘ ಮಾಡಿ ಹೇಗೋ ಹೇಗೋ ಅವೆಲ್ಲ ಸೇರ್ಕೊಂಡು ನಮ್ ಜೀವನದಲ್ಲಿ ಬಂದ್ವು. ಅದಕ್ಕೆ ಇಂಥ ಏನೇ ಇಚ್ಛೆಗಳು ಜೀವನದ ಗುರಿಯಾಗಲಿ ಇವೆಲ್ಲ ಬೇರೆದವ್ರು ನೋಡಿ ಅಥವಾ ಅವ್ರನ್ನ ಕೇಳಿ ಅವ್ರ ಸಂಪರ್ಕದಲ್ಲಿ ಬಂದಾಗ ಮಾತ್ರ. ಈ ಚಿಕ್ಕ ಮಗು ಇರ್ತಾರೆ, ಏನಾಗ್ಬೇಕು, ನಂಗೆ ಕ್ರಿಕೆಟ್ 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 ಆಟಗಾರ ಆಗ್ಬೇಕು. ಯಾಕೆ ಬಂತು? ಆ ಕ್ರಿಕೆಟ್ ನೋಡಿ ಬಂತವನು ಅಲ್ವಾ? ಸೊ ಅದೇ ರೀತಿ ಒಬ್ಬನಿಗೆ ಯಾರಿಗಾದ್ರೂ ನಾನು ಮಾಡ್ಲಿಂಗ್ ಮಾಡ್ಬೇಕು ಅಂತ ಈ ಮಕ್ಕಳು ಹೇಳ್ತಾರೆ, ಹೀರೋಯಿನ್ ಆಗ್ಬೇಕು ಹೀರೋ ಆಗ್ಬೇಕು ಅಂತ. ಯಾಕೆ ಬಂತು? ಆ ಸಿನಿಮಾ ಹೀರೋ ಹೀರೋಯಿನ್ ನೋಡಿ ಬಂತು. ಅಂದ್ರೆ ಸ ಅವ್ರ ಸಂಘದಲ್ಲಿ ಬಂತು. ಏನೇ ಇಚ್ಛೆ ಇರ್ಲಿ, ಏನೇ ಆಗ್ಬೇಕಂತ ನಮಗ
Battery low.
ಏನೋ ಆಸೆ ಬರುತ್ತಲ್ವಾ, ಅದೆಲ್ಲವೂ ಸಂಘದಿಂದ ಸಂಪರ್ಕದಿಂದ ನಮ್ಮಲ್ಲಿ ಬೆಳೀತದೆ. ಅದಕ್ಕೆ ಸಂಘ ಸಂಜಾಯತೆ ಕಾಮ. ಸಂಘದಿಂದ ನಮ್ಮ ಕಾಮನೆಗಳು ನಮ್ಮ ಹೃದಯದಲ್ಲಿ ಉದ್ಭವ ಆಗ್ತವೆ. ಇದು ತುಂಬಾ ಇಂಪಾರ್ಟೆಂಟ್, ನಾವು ಎಂತಹ ಸಂಘವನ್ನ ಮಾಡ್ತೀವಿ ಅಂತ. ಓಕೆ, ಇದರಿಂದ ಏನಾಗತ್ತೆ, ಈ ಸಂಘದಿಂದ ಸಂಘ ಮಾಡೋದ್ರಿಂದ ಏನ್ ಮತ್ತೇನೇನೆಲ್ಲ ಆಗ್ತವೆ, ಏನಾಗ್ತವೆ ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ಅನರ್ಥಗಳೇನಿದಾವೆ, ಅರ್ಥ ಪ್ರವೃತ್ತಿ ಅನರ್ಥ ನಿವೃತ್ತಿ, ನಮಗೆ ಬೇಡಾಗಿರುವಂಥದ್ದು ಏನಿದಾವೆ ನಮ್ಮ ಜೀವನದಲ್ಲಿ ಅವೆಲ್ಲ ಅಲ್ಲಿಂದ ದೂರ ಹೋಗ್ತವೆ.
Battery low. So
ಇದರಿಂದ ಏನೇನಾಗತ್ತೆ ಅಂತ ಹೇಳ್ತೀನಿ. ಆಮೇಲೆ ಭಕ್ತರ ಸಂಘದಲ್ಲಿ ಬರುವುದರಿಂದ, ಅದಕ್ಕೆ ನಾ ಸಂಘದ ಮಹತ್ವ ಹೇಳ್ತೇನೆ. ಭಕ್ತರ ಸಂಘದಲ್ಲಿ ಬರುವುದರಿಂದ ನಮ್ಮಲ್ಲಿರುವ ಬೇಡಾದಂತ ವಿಷಯಗಳ ಅನರ್ಥಗಳೇನಿದಾವೆ ಅವೆಲ್ಲವೂ ದೂರ ಹೋಗ್ತವೆ. ಎರಡನೇದು ಏನಾಗುತ್ತೆ, ಭಕ್ತರ ಸಂಘದಲ್ಲಿ ಬರುವುದರಿಂದ ನಮ್ಮ ಆಕರ್ಷಣೆ ಭಗವಂತನ ಕಡೆಗೆ ಹೆಚ್ಚಿಗೆ ಆಗತ್ತೆ. ನಮ್ಮ ಜೀವನದ ಬಗ್ಗೆ ಆಲೋಚನೆ ನಮಗೆ ಹೆಚ್ಚಿಗೆ ಆಗತ್ತೆ, ಆಧ್ಯಾತ್ಮಿಕ ಜೀವನದ ಕಡೆಗೆ ಅದು ಒಳಗಡೆ ಅಂದ್ರೆ ಜಾಗೃತಿ ಹೆಚ್ಚಿಗೆ ಆಗತ್ತೆ ಸಂಘದಲ್ಲಿ ಬಂದಾಗ. ಸೊ ಇದು ಏನ್ ಹೇಳುತ್ತೆ ಭಾಗವತದಲ್ಲಿ ಕೂಡ ಹೇಳ್ತೆ, ಯಾಕೆ ಯಾವ ಒಬ್ಬ ಬುದ್ಧಿವಂತ ವ್ಯಕ್ತಿ ಅವನ ಜೀವನದಲ್ಲಿ ಸಿಕ್ಕಿರುವಂತ ಅವಕಾಶ, ಭಕ್ತರ ಸಂಘವನ್ನ ಪಡ ಪಡಿಲಿಕ್ಕೆ ಸಿಕ್ಕಿರುವಂತ ಅವಕಾಶವನ್ನ ಅವನು ಅವನ ಅವನು ಏನಾದ್ರು ರಿಜೆಕ್ಟ್ ಮಾಡಿದ್ನಂದ್ರೆ, ನನಗೆ ಬೇಡ ಅಂತ ದೂರ ಮಾಡಿದ್ನಂದ್ರೆ ಅವನಂತ ಮೂರ್ಖ ಯಾರು ಅಲ್ಲ ಅಂತ ಏನ್ ಹೇಳುತ್ತೆ ಭಾಗವತದಲ್ಲಿ ಹೇಳುತ್ತೆ. ಓಕೆ, ಬುದ್ಧಿವಂತ ಯಾರು ಅಂದ್ರೆ ಅವನಿಗೆ ಸಿಕ್ಕಿರುವಂತ ಅವಕಾಶವನ್ನ ಭಕ್ತರ ಸಂಘದಲ್ಲಿ ಸೇರ್ಕೊಂಡು ಇರ್ಲಿಕ್ಕೆ, ಅವ್ರ ಸಂಘ ತಗೊಂಡು ಅವ್ರ ಸೇವೆ ಮಾಡ್ಕೊಂಡು ಅವ್ರ ಜೊತೆಗೆ ಒಳ್ಳೆ ಸಂಬಂಧವನ್ನ ಇಟ್ಟುಕೊಂಡು ಭಕ್ತಿ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಬಯಸೋನು ಅವನು ಬುದ್ಧಿವಂತ. ಸಿಕ್ಕಿರೋ ಸಂಘವನ್ನ ಬಿಟ್ಟುಕೊಂಡು ಮತ್ತೊಂದು ಮಾಡ್ಕೊಂಡು ಅದನ್ನ ಹಾಳು ಮಾಡ್ಕೊಂಡು ಹೋಗೋನು, ಅವ್ರ ಸಂಘ ಬೇಡ ಅಂತ ಹೋಗೋನು ಅವನು ಮೂರ್ಖ. ಸೊ ಅದು ಯಾ ಯಾರು ಹೇಳ್ತಾರೆ? ಅದು ಅದು ಹೇಳ್ತದೆ ಶಾಸ್ತ್ರ. ಅರ್ಥ ಆಗ್ತಿದ್ಯಾ? ಇದು ತುಂಬಾ ಇಂಪಾರ್ಟೆಂಟ್. ಸತಾಂ ಪ್ರಸಂಗ ಮಮ ವೀರ್ಯ ಸಂವಿದೋ ಭವಂತಿ ರತ್ಕರ್ಣರಸಾಯನಾಕತಃ ತಜ್ಜೋಷಣಾದಶ್ವ ಅಪವರ್ಗ ವರ್ತ್ಮನಿ ಶ್ರದ್ಧಾ ರತಿರ್ಭಕ್ತಿ ಅನುಕ್ರಮಶ್ಯತಿ. ಇಂಗ್ಲಿಷಲ್ಲಿದೆ. ಏನ್ ಹೇಳಿದೆ ಇದು?
In the association of devotees, ಭಕ್ತರ ಸಂಘದಲ್ಲಿ ಬಂದು ಒಬ್ಬ ವ್ಯಕ್ತಿ ಭಗವಂತನ ಲೀಲೆಯನ್ನ ಕೇಳ್ತಾನೆ, ಅವನ ಗುಣಗಾನವನ್ನ ಕೇಳ್ತಾನೆ. ಕೇಳೋದ್ರಿಂದ ಏನದು? ಪ್ರಸಂಗಾಂ ಮಮ ವೀರ್ಯ ಸಂವಿದೋ ಭವಂತಿ ರತ್ ಕರ್ಣ ರಸಾಯನ ಕಥಾಃ. ಅವನ ಕರ್ಣ ಏನಿದೆಯಲ್ವಾ, ಕಿವಿ, ಆ ಭಗವಂತನ ವಿಷಯಗಳನ್ನ ಕೇಳ್ತಾ ಹೋದಾಗ ರಸ, ರಸ ಅಂದ್ರೆ ಗೊತ್ತಲ್ಲ, ರಸಾಯನ, ಅದು ಇಷ್ಟು ಮಧುರ ಮಧುವಾಗುತ್ತೆ. ಕೇಳ್ಬೇಕು ಕೇಳ್ಬೇಕಂದ್ರೆ ಕಿವಿಗಳಿಗೆ ತುಂಬಾ ಖುಷಿ ಆಗತ್ತೆ. ರಸಾಯನ, ರತ್ ಕರ್ಣ ರಸಾಯನ. ಓಕೆ, ಅವನ ಕಿವಿಗೆ ತುಂಬಾ ಕೇಳ್ಬೇಕಂತ ಅನಿಸ್ತದೆ. ಅಷ್ಟೇ ಅಲ್ಲ, ಅವ್ರ ಸಂಘದಲ್ಲಿ ಬಂದು ಏನಾಗತ್ತೆ, ನಮ್ಮ ಜ್ಞಾನ ಏನಿದೆಯಲ್ವಾ ಅದು ವೃದ್ಧಿ ಆಗತ್ತೆ. ಸೊ ಹಂತ ಹಂತವಾಗಿ ಮೊದ್ಲು ಭಕ್ತರ ಸಂಘದಲ್ಲಿ ಬಂದಾಗ ಭಗವಂತನ ಲೀಲೆಗಳನ್ನ ಕೇಳಲಿಕ್ಕೆ ನಮ್ ಕೇಳಿದ್ರೆ ಏನಾಗುತ್ತೆ, ಅದು ರಸ. ಅದಕ್ಕೆ ಕೇಳಿದ ಹಾಗೆ ಏನದು ಭಗವಂತನ ಗುಣಗಾನವನ್ನ ಕೇಳಿದಾಗ ಅದು ಕಿವಿಗೆ ತುಂಬಾ ಖುಷಿ ಆಗತ್ತೆ. ನಿಮ್ಗೆ ಅನಿಸ್ತದಲ್ಲ, ನೀವ್ ಯಾಕೆ ಬರ್ತಾ ಇದ್ರಿ ಡೈಲಿ ಕೇಳಕ್ ಇಚ್ಛೆ ಇಟ್ಕೊಂಡು ಬರ್ತಿದ್ರಲ್ಲ ಪ್ರತಿದಿನ, ಹಾ ಚೆನ್ನಾಗ್ ಅನಿಸ್ತದೆ ಚೆನ್ನಾಗ್ ಅನಿಸ್ತದೆ ಅಂತ. ಎಷ್ಟೆಲ್ಲಾ ಜಗತ್ತಿನಲ್ಲಿ ಕೇಳಿದ್ರು ಇದನ್ನೇ ಕೇಳ್ಬೇಕಂತ ಅನಿಸ್ತದೆ. ಯಾಕೆ? ಅದರಲ್ಲಿ ಯಾವ್ದ್ರಲ್ಲಿ ಖುಷಿ ಬರ್ಲಿಲ್ಲ ನಮಗೆ, ಸಂತುಷ್ಟಿ ಸಿಗ್ಲಿಲ್ಲ. ಈ ವಿಷಯದಲ್ಲಿ ಖುಷಿ ಸಿಗ್ತಾ ಇದೆ, ಸಂತುಷ್ಟಿ ಸಿಗ್ತಾ ಇದೆ, ಅದಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರ್ತಾ ಇದ್ದೀವಿ. ಓಕೆ, ಅದು ತುಂಬಾ ಖುಷಿ ಕೊಡುವಂಥದ್ದು. ಎದಕ್ಕೆ? ಕಿವಿಗೆ ಅಷ್ಟೇ ಅಲ್ಲ, ಹೃದಯಕ್ಕೆ. ಕಿವಿಗೆ ಮತ್ತೆ ಹೃದಯಕ್ಕೆ ತುಂಬಾ ಖುಷಿ ಕೊಡುವಂಥದ್ದು ಇದು. ಭಕ್ತರ ಸಂಘದಲ್ಲಿ ಏನ್ ಚರ್ಚೆ ಮಾಡ್ತಾರೆ ಹಾಗೆ ನಿಧಾನವಾಗಿ ಹಗುರ ಹಗುರವಾಗಿ ನಾವು ರೆಗ್ಯುಲರ್ ಆಗಿ ಕೇಳೋದ್ರಿಂದ ಏನಾಗತ್ತೆ, ನಮ್ಮ ಜ್ಞಾನ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ಹಾಗೆ ಅವನು ಅಡ್ವಾನ್ಸ್ ಆಗ್ತಾ ಹೋಗ್ತಾನೆ, ಭಕ್ತಿ ಜೀವನದಲ್ಲಿ ಪ್ರಗತಿ ಆಗ್ತಾ ಹೋಗ್ತಾನೆ. ಆಮೇಲೆ ಹಗುರ ಹಗುರ ಭೌತಿಕ ಬಂಧನದಿಂದ ಅವನು ಪಾರಾಗಕ್ ಸ್ಟಾರ್ಟ್ ಮಾಡ್ತಾನೆ. ಎಲ್ಲಾ ಕರ್ಮ ಬಂಧನ ಏನಿದೆ, ಪಾಪಗಳೇನಿದಾವೆ ಎಲ್ಲದರಿಂದನೂ ಅವನು ಹೊರಗೆ ಬಂದು ಶುದ್ಧ ಭಕ್ತಿ ಸಿಕ್ಬಿಟ್ಟು ಅವನು ಭಗವಂತನ ಆ ಏನು ಅವನ ಕೃಪೆಗೆ ಪಾತ್ರ ಆಗ್ತಾನೆ.